BHEEM DHVANI NEWSಗೆ ಸ್ವಾಗತ. ಸಭೆಯಿಂದ ಹೊರನಡೆದ ವಿಕಲಚೇತನರು. ನಗರದ ಜಿಲ್ಲಾಡಳಿತ ಭವನದಲ್ಲಿ ಘಟನೆ. ವಿಕಲಚೇತನರ ಸಭೆಯಲ್ಲಿ ಆಕ್ರೋಶ ಹೊರಹಾಕಿದ ವಿಕಲಚೇತನರು. ಅಪರ ಜಿಲ್ಲಾಧಿಕಾರಿ ಅಶೋಕ ತೇಲಿ ಅವರ ನೇತೃತ್ವದಲ್ಲಿ ನಡೀತಾ ಇದ್ದ ಸಭೆ. ಡಿಸೆಂಬರ್ 3ರಂದು ನಡೆಯುವ ವಿಕಲಚೇತನರ ದಿನಾಚರಣೆ ಅಂಗವಾಗಿ ಕರೆದಿದ್ದ ಸಭೆಯಲ್ಲಿ ವಿಕಲಚೇತನರ ಸಮಸ್ಯೆ ಆಲಿಸುವುದಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ ವಿಕಲಚೇತನರು. ಅಧಿಕಾರಿಗಳೊಂದಿಗೆ ವಾಗ್ವಾದ. ಆ ಸಭೆಯಿಂದ ಹೊರ ನಡೆದ ವಿಕಲಚೇತನರು. ಕರ್ನಾಟಕ ರಾಜ್ಯ ಅಂಗವಿಕಲರ ಮತ್ತು ಪಾಲಕರ ಒಕ್ಕೂಟದ ಜಿಲ್ಲಾ ಘಟಕ ಅಧ್ಯಕ್ಷ ಉಮೇಶ್ ಚನ್ನಿ ಆಕ್ರೋಶ. ನಮ್ಮ ಸಮಸ್ಯೆಯನ್ನ ಆಲಿಸುವುದಿಲ್ಲ, ಕಾಟಾಚಾರಕ್ಕೆ ಸಭೆ ಕರೀತಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಪ್ರತಿ ಬಾರಿ ದಿನಾಚರಣೆ ಇದ್ದಾಗ ಒಬ್ಬರು ಜನಪ್ರತಿನಿಧಿಗಳು, ಅಧಿಕಾರಿಗಳು ಬರೋದಿಲ್ಲ, ನಮ್ಮನ್ನ ಕಡೆಗಣಿಸುತ್ತಿದ್ದಾರೆಂದು ಆಕ್ರೋಶ ಹೊರಹಾಕಿದ್ದಾರೆ. ವರದಿ ಸೈಯದ್ ಕಾಜಿ.
ಡಿಸೆಂಬರ್ 3 ದಿನಾಚರಣೆ ಅಂಗವಾಗಿ ಪೂರ್ವಭಾವಿ ಸಭೆ ಕರೆದಿದ್ರು. ಅದಕ್ಕೂ ಟೈಮ್ ಇಲ್ಲ. 5 ನಿಮಿಷ ಕುಂದ್ರಿಸ್ಕೇಶಿಂದ ಹೋರಿ ಹೋರಿ ಅಂದ್ರೆ ಏನಂತ ಮಾತಾಡ್ಬೇಕು ಸರ್? ಅಲ್ಲಿ ನಮ್ಗೆ ಏನು ಡಿಸ್ಕಸ್ ಮಾಡ್ಬೇಕು ನಾವು? ಹೌದಾ? ಡಿಸೆಂಬರ್ 3ಕ್ಕೆ ಎಲ್ಲ ಜನಪ್ರತಿನಿಧಿಗಳು ಇರ್ಬೇಕಂತ ಹೇಳ್ತಾರೆ, ಯಾರೂ ಇರಂಗಿಲ್ಲ ಅಲ್ಲಿ. ಜನಪ್ರತಿನಿಧಿಗಳು, ಇಲಾಖೆಯವರು ಇರಂಗಿಲ್ಲ. ಈ ರೀತಿ ನಮ್ಗೆ ಅನ್ಯಾಯ ಆಗ್ತೈತಿ ಎಲ್ಲಾನು. ಎಲ್ಲಿನೂ ನಮ್ಗೊಂದು ಇದೂ ಇಲ್ಲ, ನೆಲೆನೇ ಇಲ್ಲ. ಏನು ಮಾತಾಡಿದ್ರು ನಾವು ಕೆಟ್ಟವ್ರ ಅಕ್ಕಿ ಒಟ್ಟ. ವಿಕಲಚೇತನರು ಅಂದ್ರೆ ಕಾಲ ಹಾಕಿ ತುಳಿದು ಬಿಡ್ತಾರೆ. ಇಂಥದ್ರೊಳಗೆ ನಾವು ಹೆಂಗ್ ಬದುಕ್ಬೇಕು ಹೇಳ್ಬಿಡ್ರಿ.
ಏನಾಗ್ಬೇಕಂತೀರಿ ಈಗ?
ಈಗ ಅದು ಸಭೆ ಸರಿಯಾಗಿ ನಡೆಸ್ಬೇಕಾಗಿತ್ತು ರೀ. ಆಗಿಂದಾಗ ಹೇಳಿ ಹೇಳಂದ್ರೆ ನಾವು ಏನಾರ ಮಾತಾಡ್ಬೇಕು, ಹೆಂಗಾರ ಡಿಸ್ಕಸ್ ಮಾಡ್ಬೇಕ್ರಿ. ದಿನಾಚರಣೆ ಪೂರ್ವಭಾವಿ ಸಭೆ.
ಸಭೆಯೊಳಗೆ ಯಾರ್ಯಾರು ಇದ್ರಿ?
ಇವ್ರಿ ಅಪರ ಜಿಲ್ಲಾಧಿಕಾರಿಗಳು ಇದ್ರಿ, ನಮ್ಮ ಜಿಲ್ಲಾಧಿಕಾರಿಗಳು ಇದ್ರಿ, ನಮ್ಮ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು, ಮತ್ತು ಕ್ರೀಡಾ ಇಲಾಖೆ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಎಲ್ಲರೂ ಇದ್ರಿ ಉಳಿದವರು.
ಅಂದ್ರೆ ನಿಮ್ಮನ್ನು ಸರಿಯಾಗಿ ಆಲಿಸಿಲ್ಲ, ನಿಮ್ಮ ಸಭೆಯೊಳಗೆ ನಿಮ್ಮ ಗಣನೆಗೆ ತಗೊಳ್ಳಲ್ಲ ಅಂತ ಹೇಳತ್ತೀರಿ ನೀವು?
ಹೌದು ಸರ್.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ್ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ.
ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.